ಸ್ನೇಹಿತರೆ, ಮಹಾವಿಷ್ಣುವಿನ ದಶಾವತಾರದ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೇವೆ. ಇವತ್ತು ಎರಡನೇ ಅವತಾರವಾದ ಕೂರ್ಮಾವತಾರದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ಅವತಾರದ ಬಗ್ಗೆ ನೀವಿನ್ನೂ ತಿಳ್ಕೊಂಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಅದನ್ನ ಮೊದಲು ನೋಡ್ಕೊಳ್ಳಿ. ದೇವಾಸುರರು ಅಮರತ್ವವನ್ನು ಪ್ರಸಾದಿಸುವ ಅಮೃತವನ್ನು ಪಡೆಯಲಿಚ್ಛಿಸಿ ನಾರಾಯಣನನ್ನು ಪ್ರಾರ್ಥಿಸ್ತಾರೆ. ಮಂದರ ಪರ್ವತವನ್ನು ಕಡಗೋಲಾಗಿ, ವಾಸುಕಿಯನ್ನು ಹಗ್ಗವಾಗಿ ಮಾಡಿಕೊಂಡು ಕ್ಷೀರಸಾಗರವನ್ನು ಮಂಥಿಸಲು ನಾರಾಯಣನು ಹೇಳ್ತಾನೆ. ಅದರಂತೆ ಕ್ಷೀರಸಾಗರವನ್ನು ಮಂಥಿಸುತ್ತಿರುವಾಗ ಮಂದರ ಪರ್ವತವು ಮುಳುಗಿ ಜಲಪ್ರಳಯವಾಗುವುದರಲ್ಲಿದ್ದಾಗ ವಿಷ್ಣು ಕೂರ್ಮ ರೂಪವನ್ನು ಧರಿಸಿ ಪರ್ವತವನ್ನು ಬೆನ್ನ ಮೇಲೆ ಹೊತ್ತನು. ಮಂಥನವು ಮುಂದುವರೆದು ಮೊದಲಿಗೆ ಹಾಲಾಹಲವು ಉತ್ಪತ್ತಿಯಾಯಿತು. ಸುರಾಸುರರು ಭಯಗೊಂಡರು. ಶಿವನು ಬಂದು ಆ ವಿಷವನ್ನು ಕುಡಿದನು. ಬಳಿಕ ಅನೇಕ ಚರಾಚರ ವಸ್ತುಗಳು ಸಾಗರದಿಂದ ಉದ್ಭವಿಸಿದವು. ಕಟ್ಟಕಡೆಗೆ ಒಬ್ಬ ದಿವ್ಯ ಪುರುಷನು ಅಮೃತವನ್ನು ಹೊತ್ತು ಬಂದಾಗ ದೇವಾಸುರರಲ್ಲಿ ಅದನ್ನು ಪಡೆಯಲು ಕಲಹವಾಯಿತು. ನಾರಾಯಣನು ಅಮೃತವನ್ನು ಹಂಚಲು ಮೋಹಿನಿಯ ರೂಪವನ್ನು ಧರಿಸಿದನು. ಅಸುರರಿಗೆ ಅವರ ಪಾಲಿನ ಅಮೃತವು ಸಿಗಲಿಲ್ಲ. ಅವರಿಗೆ ಅಮೃತವು ಸಿಕ್ಕಿದ್ದಲ್ಲಿ ಏನು ಅನಾಹುತಗಳಾಗುತ್ತಿತ್ತೋ ಹೇಳಬೇಕಾಗಿಲ್ಲ. ಕೂರ್ಮಾವತಾರದ ಉದ್ದೇಶವು ಒಳಿತು ಹಾಗೂ ಕೆಡುಕುಗಳು ಎರಡನ್ನೂ ರಕ್ಷಿಸಿ ದೇವತೆಗಳಿಗೆ ಅಮರತ್ವವನ್ನು ಕೊಡುವುದಾಗಿತ್ತು.
ಸ್ನೇಹಿತರೆ, ನಾವು ಕೊಟ್ಟಂಥ ಮಾಹಿತಿ ಎನ್ನುವಂಥದ್ದು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮವರಿಗೂ ಮಾಹಿತಿ ಎನ್ನುವಂಥದ್ದನ್ನು ತಿಳಿಸ್ಬೇಕು ಅನ್ನೋದಾರಿದ್ರೆ ದಯವಿಟ್ಟು ಶೇರ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನಮಸ್ಕಾರ.